ಸ್ನೇಹಿತರೆ, ಇವತ್ತು ಶ್ರೀರಾಮ ನವಮಿ ನೋಡೋಣ ಬನ್ನಿ, ರಾಮನ ದರ್ಶನ ಮಾಡೋಣ ಬನ್ನಿ. ಎಲ್ಲ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಇಂಡಿಯಾದಲ್ಲಿ ಇವತ್ತಿನ ಹೊಸ ವಿಶೇಷ ಶ್ರೀರಾಮನವಮಿ. ಅದಕ್ಕೆ ನಾನು ಹನುಮಂತ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಹನುಮಂತನ ಹತ್ತಿರ ರಾಮನು ಇರುತ್ತಾನೆ, ರಾಮನ ಹತ್ತಿರ ಹನುಮಂತನು ಇರುತ್ತಾನೆ. ಎಲ್ಲಿ ನೆನದಲ್ಲಿ ರಾಮ ಇರುತ್ತಾನೆ, ರಾಮ ನೆನದಲ್ಲಿ ಹನುಮಂತ ಇರುತ್ತಾನೆ. ಅದಕ್ಕೆ ರಾಮನ ಒಂದು ಸ್ಥಾನ ಇವತ್ತಿನ ನಮ್ಮ ಕರ್ನಾಟಕ, ಇಂಡಿಯಾ ಫುಲ್ ಪೂರ್ತಿಯಾಗಿ ರಾಮನ ಒಂದು ದರ್ಶನ ಮಾಡೋಣ. ಎಲ್ಲರೂ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿ. ರಾಮನವಮಿ ಒಳ್ಳೆಯ ನಮ್ಮ ಕರ್ನಾಟಕ ಮತ್ತು ಇಂಡಿಯಾ ಸುದ್ದಿ ತಂದಿದ್ದ ನಮ್ಮ ನರೇಂದ್ರ ಮೋದಿಯವರು ಒಳ್ಳೆಯ ಒಂದು ನಮ್ಮ ಹಿಂದೂದವರಿಗೆ ಒಂದು ಒಳ್ಳೆಯ ಸ್ಥಾನ ರಾಮನ ಒಂದು ಕೊಡಿಸಿದ್ದಾರೆ. ಒಳ್ಳೆಯ ಹನುಮಂತನ ದೇವಸ್ಥಾನ ನೋಡಿ, ರಾಮನ ಮೇಲೆ ಎಲ್ಲ ವಿಗ್ರಹ, ಒಳ್ಳೆಯ ದೇವಸ್ಥಾನ ಚೆನ್ನಾಗೈತೆ. ಏನಪ್ಪ ಅಂದರೆ ಇಲ್ಲಿ ವಿಶೇಷತೆ ಅಂದರೆ ಹನುಮಂತನ ಹತ್ತಿರ ತೆಂಗಿನಕಾಯಿ 500 ಮಂತ್ರಿಸಿ ಕೊಡ್ತಾರೆ. ಏನಪ್ಪ ಅಂದರೆ ನಮ್ಮ ಮನಸ್ಸಿನಲ್ಲಿ ನಾವೇನು ಅಂದ್ಕೊಂಡಿದ್ದೆ ಈಡೇರುವ ಹಾಗೆ ಅವರು ಮಂತ್ರಿಸಿ ಕೊಡ್ತಾರೆ ಆಶೀರ್ವಾದ ರೂಪದಿಂದ. ನಾವು ಇಲ್ಲಿ ಕಟ್ಟಬೇಕು. ಶನಿ ಮಹಾತ್ಮನ ದೇವಸ್ಥಾನ ಐತೆ, ಅಲ್ಲಿ ಕಟ್ಟಬೇಕು. ನಮ್ಮ ಮನಸ್ಸಿನಲ್ಲಿ ಏನು ಅಂದಿದೆ ಆಗುತ್ತದೆ, ಆಗಿದೆ. ಒಳ್ಳೆಯ ದೇವಸ್ಥಾನ ಐತೆ. ಬೈಲಾಂಜನೇಯ, ಶ್ರೀ ಬೈಲಾಂಜನೇಯ ದೇವಸ್ಥಾನ ದಾಸನಪುರದಲ್ಲಿ ತೆಂಗಿನಕಾಯಿ ಕಟ್ಟಿ ಹರಕೆಯನ್ನು ಹೊತ್ತು ಕಟ್ಟಿಕೊಂಡು ದರೆ ನಮಗೆ ಒಳ್ಳೆಯದು ಆಗಿದೆ, ಒಳ್ಳೆಯದು ಆಗುತ್ತದೆ. ಚೆನ್ನಾಗೈತೆ. ಇಲ್ಲೊಂದು ಚರಿತ್ರೆ, ಇದನ್ನು ಪಾಲನೆ ಹಿಂದಕ್ಕಿನ ಹಿಡಿದು ಪಾಲನೆ ಆಗಿದೆ. ಮತ್ತು ಇವತ್ತು ಹೋಮ ಇದೆ. ರಾಮನ ಒಂದು ಆಶೀರ್ವಾದದಿಂದ ಹೋಮ, ದರ್ಶನ, ಜನವೋ ಜನ, ಜಾತ್ರೆ. ಒಳ್ಳೆಯ ಇವತ್ತಿನ ಒಂದು ಸಿಹಿ ಸುದ್ದಿನೇ ಅಂತ ತಿಳಿಬೇಕು. ಇಲ್ಲಿ ಶನಿಮಾತ್ಮನ ದೇವಸ್ಥಾನ ಇದೆ, ರಾಮನ ದೇವಸ್ಥಾನ ಇದೆ, ಹನುಮಂತನ ಒಂದು ದೇವಸ್ಥಾನ ಇದೆ. ಒಳ್ಳೆ ಚೆನ್ನಾಗೈತೆ. ನೋಡೋಣ ಬನ್ನಿ. ರಾಮ ರಾಮ ಹರಿ ರಾಮ ಶ್ರೀರಾಮ ರಾಮ ರಾಮ ಹರಿ ರಾಮ ಶ್ರೀರಾಮ. Thank you.